Hello guys, welcome back with another video. So guys, ನೀವು ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡೋಣ. ಸೊ big boss ಟೀಮ್ ಅವರು ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರೆ, ಸೊ ನೋಡ್ಕೊಂಡ್ ಬರೋಣ ಬರ್ರಿ ಗೈಸ್ ಅದನ್ನ.
Big boss ನನಗೆ ವಾಯ್ಸ್ ಕೇಳಿಸ್ಲಿಲ್ಲ.
ಬಿಗ್ ಬಾಸ್ಗೆ ಮೈಕ್ ಸರಿಯಾಗಿ ಹಾಕಿಕೊಳ್ಳಿ ಅಂತ ಹೇಳಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ನೀವೇ.
Thank you big.
Sudeep ಅವರು ನಿಮಗೆ ಏನಂತ ಹೇಳಿದ್ರು?
ಒಂಥರ ಜಿಂಕೆ ಇದ್ದಂಗೆ ತಾವು.
ಇನ್ನು ಮುಂದೆ ಜಿಂಕೆ ತರ ಉತ್ತರ ಕೊಡಬೇಕು.
ಹೇ ಸೂಪರ್, ನಾನು ಸೂಪರ್ ನಾನು.
ಈಗ ಜಿಂಕೆಯಂತೆ ಹೋಗಿ ಈ ಪತ್ರವನ್ನು ಓದಿ.
ಬನ್ನಿ, ಬೇಗ ಬನ್ನಿ.
big boss ಇಂದು ರಾತ್ರಿ 9:30.
ಇಷ್ಟೇ ಇರೋದು ಪ್ರೋಮೋದಲ್ಲಿ. ಸೊ ಏನಾಗಿದೆ ಅಂತಂದ್ರೆ, ಬಿಗ್ ಬಾಸ್ಗೆ dhanaraj ಅವರು ಮೈಕ್ ಸರಿಯಾಗಿ ಹಾಕೊಳ್ಳಿ, big boss ನಿಮ್ ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಕನ್ಫೆಷನ್ ರೂಮ್ ಕರೆದು, ಸೊ ಏನೋ ನೋಟಿಸ್ ಇದೆ, ಗೊತ್ತಿಲ್ಲ ಏನು ಟಾಸ್ಕ್ ಏನಾದ್ರು ಇರ್ಬೋದು, ತಗೊಂಡೋಗಿ ಎಲ್ರಿಗೂ ಹೇಳಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ಕಾಮಿಡಿ ಕ್ಯಾರೆಕ್ಟರ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಇವಾಗ. ಸೊ ಇಷ್ಟ ಆಗ್ಬೋದು, ಕೆಲವೊಂದಿಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಇನ್ ಕೆಲವೊಂದಿಷ್ಟು ಜನಕ್ಕೆ ಅದೇ ಇರಿಟೇಟ್ ಆಗ್ತಾ ಹೋಗ್ಬೋದು ಮುಂದೆ ಹೋಗ್ತಾ ಹೋಗ್ತಾ dhanaraj ಅವ್ರ ಕ್ಯಾರೆಕ್ಟರ್. ಸೊ ಹಿಂದಿನ ಸೀಸನ್ ನೋಡಿರ್ಬೋದು ನೀವು, ತುಕಾಲಿ ಸಂತೋಷ್ ಅವ್ರದ ಫಸ್ಟಿಗೆ ಸ್ಟಾರ್ಟಿಂಗ್ ಕರೆಕ್ಟ್ ಆಗಿತ್ತು, ಆಮೇಲೆ ನೆಗೆಟಿವ್ ಆಗ್ತಾ ಹೋಯ್ತು ಅವ್ರ ಕ್ಯಾರೆಕ್ಟರ್. ಸೊ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಹಿಂದೆ ಒಂಥರ ಮುಂದೆ ಒಂಥರ ಮಾತಾಡೋಕೆ ಸ್ಟಾರ್ಟ್ ಮಾಡೋದು. ಸೊ ಈ ರೀತಿ ಮಾಡಿ ಅವ್ರದ್ದು ಕ್ಯಾರೆಕ್ಟರ್ ಯಾವ ರೀತಿ ಹೋಯ್ತು ಅಂತ ನಿಮ್ಗೆ ಗೊತ್ತಿರುತ್ತೆ ತುಕಾಲಿ ಸಂತೋಷ್ ಅವ್ರದ್ದು. ಸೊ ಇವ್ರದ್ದು ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. ಸೊ ಇವಾಗ ಜಡ್ಜ್ ಮಾಡೋಕ್ಕಾಗಲ್ಲ ಯಾವುದೇ ಕ್ಯಾರೆಕ್ಟರ್ನ ಆಗಲಿ. ಸೊ ಹೋಗ್ತಾ ಹೋಗ್ತಾ ಅವ್ರ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ಸೊ dhanaraj ಅವರು ಒಂದು ಕಾಮಿಡಿ ಕ್ಯಾರೆಕ್ಟರ್ ಕರೆಕ್ಟಾಗಿ ಅವ್ರ expression, so comedy punch, so ಕರೆಕ್ಟಾಗಿ ವರ್ಕ್ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. ಯಾಕಂತಂದ್ರೆ ನಾನು ಅವರು ಸೋಷಿಯಲ್ ಮೀಡಿಯಾ ಸ್ವಲ್ಪ ನೋಡ್ತಿದ್ದೆ ಫಸ್ಟು, ಸೋಷಿಯಲ್ ಮೀಡಿಯಾ ಮಾಡೋದು ಕಾಮಿಡಿ ಆಗಿರ್ಬೋದು, ಅವ್ರ ಬ್ಲಾಗ್ಸ್ನೆಲ್ಲ ನೋಡ್ತಿದ್ದೆ. ಸೊ ಆಮೇಲೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಏನೋ ಬಂದಿದ್ರು ಅಂತ ಅನ್ಸುತ್ತೆ. ಸೊ ಯಾವಾಗಲೂ ಒಂದ್ಸರಿ ಏನೋ ನೋಡಿದ್ ನೆನಪು. ಸೊ ಅಲ್ಲಿ ಚೆನ್ನಾಗಿ ಮಾಡ್ತಿದ್ರು ಕಾಮಿಡಿನ. ಸೊ ಅವರು ಕಾಮಿಡಿ big boss ಮನೆಯಲ್ಲಿ ವರ್ಕ್ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. ಸೊ ಗೈಸ್, ಅದನ್ನ ಬಿಟ್ಟರೆ ಇನ್ನೊಂದು ಸೀನ್ ಆಯ್ತು. ಇವತ್ತು ಸಾಯಂಕಾಲ ಬರೋ ಎಪಿಸೋಡ್ದು ಸ್ವಲ್ಪ ಕ್ಲಿಪ್ಸ್ ನ ಬಿಟ್ಟಿದ್ರು Colors Kannada team Bigg Boss team ಅವರು. ಸೊ ಅದ್ರಲ್ಲಿ ಏನಾಗಿದೆ ಅಂತಂದ್ರೆ, ತ್ರಿವಿಕ್ರಮ್ ಅವರು ಮತ್ತೆ ಇನ್ನೊಬ್ರು ಅವ್ರ ಫ್ರೆಂಡು ವಿಘ್ನ ತೆಗಿಯಲ್ವಾ ಟಾಸ್ಕ್ ಆಡೋದ್ರಲ್ಲಿ ಏನಾದ್ರು ಬಿದ್ರೆ ಏನ್ ಮಾಡ್ತೀರಾ ಅಂತ ಹೀಗೆಲ್ಲ ಏನೋ ಕೇಳಿದ್ದಾರೆ. ಸೊ ಅದನ್ನ ಕಟ್ ಮಾಡಿಬಿಟ್ಟು ಸೊ ಗೌತಮ್ ಇವರು ಅಳ್ತಾ ಇದ್ರಲ್ಲ, ಸೊ ಅಲ್ಲಿ ಇಲ್ಲಿ ಮ್ಯಾಚ್ ಮಾಡಿದ್ದಾರೆ. ಏನಕ್ಕಂತ ಗೊತ್ತಿಲ್ಲ. ಸೊ ನನ್ಗನ್ಸೋ ಪ್ರಕಾರ ತ್ರಿವಿಕ್ರಮ್ ಅಂದಿದ್ದಕ್ಕೇನೆ ಅವ್ರು ಅಳ್ತಾ ಇಲ್ಲ ಅಂತ ನನ್ಗನ್ಸುತ್ತೆ. ಏನಕ್ಕಪ್ಪ ಅಂತಂದ್ರೆ, ಸೊ ಅವರು ಮೊದಲೇ ಕ್ಯಾರೆಕ್ಟರ್ ಮಾಡ್ಕೊಂಡ್ ಬಂದಿದ್ರಲ್ಲ, ಸತ್ಯ ಕ್ಯಾರೆಕ್ಟರ್ನ ಮಾಡ್ಕೊಂಡ್ ಬಂದಿದ್ರು. ಸೊ ಸತ್ಯ ಕ್ಯಾರೆಕ್ಟರ್ ಅಲ್ಲಿ ಯಾವ ರೀತಿ ಕಾಣಿಸ್ಕೊಂಡಿದ್ರು, ಗೌತಮ್ ಅವ್ರ ಹೇರ್ ಸ್ಟೈಲ್ ಸತ್ಯ ಕ್ಯಾರೆಕ್ಟರ್ ಅಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ big boss ಮನೆಯಲ್ಲೂ ತೋರಿಸ್ಕೊಂಡಿದ್ದಾರೆ ಫಸ್ಟ್ ಸ್ಟಾರ್ಟಿಂಗ್ ಅವರು. ಸೊ ವಿಘ್ನ ತೆಗಿಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಮೋಷನಲ್ ಆಗಿರಬಹುದು ಅಂತ ನನಗನ್ಸುತ್ತೆ. ಸೊ ಅದೇನಾಗಿದೆ ಅಂತ ನಮ್ಗೆ ಇವತ್ತಿನ ಎಪಿಸೋಡ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, take care, bye bye guys.